ಎಲ್ಲರೂ ಹೇಳಿ ಶ್ರೀ ಜಮದಗ್ನಿ ಋಷಿಗಳಿಗೆ ನಮಸ್ಕಾರ. ಎಲ್ಲರೂ ಹೇಳಿ ಶ್ರೀ ರೇಣುಕಾದೇವಿಯವರಿಗೆ ನಮಸ್ಕಾರ. ಎಲ್ಲರೂ ಹೇಳಿ ಶ್ರೀ ಪರಶುರಾಮರಿಗೆ ನಮಸ್ಕಾರ. ಇವಾಗಿನ ವಿಚಾರ ವೀಕ್ಷಕರೇ, ಹೌದು, ಇವಾಗಿನ ವಿಚಾರ ಯಾರೆಲ್ಲ ದೈವ ಸಿದ್ಧಿ ಮಾಡಬೇಕು ಅಂತ ಇದ್ದೀರಿ ಅವರಿಗೆಲ್ಲ ನಾನು ಒಂದು ಶಕ್ತಿ ಮಂತ್ರ ಅಂತ ತಿಳಿಸ್ಕೊಡ್ತೇನೆ. ಹೌದು, ಪ್ರತಿ ಕ್ಷಣ ಶ್ರೀ ಜಮದಗ್ನಿ ಅವರಿಗೆ ನಮಸ್ಕಾರ, ಶ್ರೀ ಜಮದಗ್ನಿ ಅವರಿಗೆ ನಮಸ್ಕಾರ ಅಂತ ಹೇಳ್ತಾ ಇದ್ಬಿಟ್ರೆ ಬೇಗ ದೈವ ಸಿದ್ಧಿ ಆಗ್ತದೆ ನಿಮಗೆ. ಕಾರಣ ಏನಂದರೆ ಶ್ರೀ ಜಮದಗ್ನಿಯ ಅವತಾರ ಇದೆಯಲ್ಲ, ಅದು ಪರಮಾವತಾರ. ಅವರ ಬಗ್ಗೆ ನಾನು ಎಷ್ಟು ಹೇಳಿದ್ರೂ ಕಡಿಮೆ, ಎಷ್ಟು ತಿಳಿಸಿದ್ರು ಕಡಿಮೆ, ಎಷ್ಟು ತಿಳ್ಕೊಂಡ್ರೂ ಕಡಿಮೆ. ಈ ತಪಸ್ಸು ಆಚರಣೆ ಎಲ್ಲ ಜಾಸ್ತಿ ಕಷ್ಟದ ವಿಚಾರವೇ ಅಲ್ಲ ವೀಕ್ಷಕರೇ. ಈಗ ನನ್ನ ಉದಾಹರಣೆ ತಗೊಳ್ತೇನೆ. ಹೌದು, ನಾನು 8 ವರ್ಷದ ನಂತರ ನಾನು ಬಂದಿದ್ದೆ ಸವದತ್ತಿಗೆ. ನನಗೆ ಗೊತ್ತಿರಲಿಲ್ಲ ನಾನೊಂದು ಜಮದಗ್ನಿಯವರು ಗುರುಗಳ ಶಿಷ್ಯ, ಜಮದಗ್ನಿಯವರೇ ನನ್ನ ಒಂದು ಹುಟ್ಟಿಸಿದ್ದಾರೆ, ನನ್ನ ಒಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹುಟ್ಟಿಸಿದ್ದಾರೆ ನನ್ನ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅರ್ಥ ಆಯ್ತಾ? ನಾನು ತಪಸ್ಸು ಆಚರಣೆ ಮಾಡ್ತಾ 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 ನನಗೆ ನನ್ನ ಋಷಿ ಅಂತ ಗೊತ್ತಿದೆ. ನನಗೆ ನನ್ನ ಋಷಿ, ನನ್ನ ಋಷಿ ಶಕ್ತಿ ಎಲ್ಲ ಆರೋಗ್ಯ ಸಮಸ್ಯೆ ನಾನು ಕಡಿಮೆ ಮಾಡ್ತೀನಿ, ಹಾಗೆ ವೈರಿಗಳ ನಾಶವನ್ನು ಮಾಡ್ತೀನಿ ವೈರಿ ನನ್ನ ಶಕ್ತಿಯಿಂದನೇ, ಹಾಗೆ ಎಲ್ಲವನ್ನು ನಾನು ಹೀಲಿಂಗ್ ಮಾಡ್ತೀನಿ, ಅಂದರೆ ಆರೋಗ್ಯ ಸಮಸ್ಯೆಯನ್ನು ಗುಣಪಡಿಸ್ತೀನಿ, ನನ್ನ ದೃಷ್ಟಿಯಿಂದ ಎಲ್ಲ ಪವರ್ ಇದೆ ನನಗೆಲ್ಲ, ನನಗೆ ಗೊತ್ತಿದೆ. ಆದರೆ ಒಂದು ನಾನು ಜಮದಗ್ನಿಯ ಒಂದು ಗುರುಗಳ ಒಂದು ಶಿಷ್ಯ, ಅವರೇ ನನ್ನ ಹುಟ್ಟಿಸಿದ್ದಾರೆ ಈ ಭೂಮಿಯಲ್ಲಿ, ಅವರೇ ನನಗೆ ಎಲ್ಲ ವಿದ್ಯೆಗಳನ್ನು ಕಲಿಸ್ತಾ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನಿಜ ವೀಕ್ಷಕರೇ, ಅವರೇ ನನಗೆ ಎಲ್ಲ ವಿದ್ಯೆಗಳನ್ನು ಕಲಿಸ್ತಾ ಇದ್ದಿತ್ತು. ಅರ್ಥ ಆಯ್ತಾ? ನನಗೆ ನಂಬಕ್ಕೆ ಸಾಧ್ಯ ಆಗಲಿಲ್ಲ ಇಲ್ಲಿ ಬಂದಮೇಲೆ ಒಂದ್ಸಲ, ಹೌದಾ ಇದೆಲ್ಲ ಸತ್ಯನಾ ಸುಳ್ಳ, ಕೆಲವೊಮ್ಮೆ ಹಾಗೆ ಅನ್ಸುತ್ತೆ. ಅದಕ್ಕೋಸ್ಕರ ನೀವೆಲ್ಲ ಒಂದು ದೈವ ಸಿದ್ಧಿ ಮಾಡಬೇಕು ಅಥವಾ ಒಂದು ಋಷಿಗಳ ವಿದ್ಯೆಗಳನ್ನು ಕಲಿಬೇಕು ಅಂತ ಇದ್ದರೆ ನಮ್ಮನ್ನು ಭೇಟಿ, ಖಂಡಿತ ನಾನು ನಿಮಗೆ ಎಲ್ಲ ವಿದ್ಯೆಗಳನ್ನು ಕಲಿಸ್ಕೊಡ್ತೇನೆ. ಅದ್ರ ಜೊತೆಗೆ ನಿಮಗೆ ಆಶೀರ್ವಾದ ಕೂಡ ಮಾಡ್ತೇನೆ, ಆಯಿತಾ? ಪ್ರತಿ ಹುಣ್ಣಿಮೆ ಅಂದರೆ ನಾನು ಸವದತ್ತಿಯಲ್ಲಿ ಇರ್ತೀನಿ. 5 ದಿನ ಸೇವೆ ಮಾಡ್ತೇನೆ. ಶ್ರೀ ಜಮದಗ್ನಿಯವರ ಸೇವೆ ಮಾಡ್ತೇನೆ, ಹಾಗೆ ಪರಶುರಾಮರ ಸೇವೆ ಮಾಡ್ತೇನೆ, ರೇಣುಕಾದೇವಿಯವರ ಸೇವೆ ಮಾಡಲಿಕ್ಕೆ ಬರ್ತೇನೆ ಇಲ್ಲಿ ನಾನು. ಹಾಗೆ ನಾನು ಕಲಿತಂಥ ವಿದ್ಯೆಗಳನ್ನೆಲ್ಲ ನಾನು ನಿಮಗೆ ಕಲಿಸ್ತಾ ಹೋಗ್ತೇನೆ, ಆಯಿತಾ? ಎಲ್ಲರೂ ಹೇಳಿ ಶ್ರೀ ಜಮದಗ್ನಿಯವರಿಗೆ ನಮಸ್ಕಾರ, ಎಲ್ಲರೂ ಹೇಳಿ ಶ್ರೀ ಪರಶುರಾಮರಿಗೆ ನಮಸ್ಕಾರ, ಎಲ್ಲರೂ ಹೇಳಿ ಶ್ರೀ ರೇಣುಕಾದೇವಿಯವರಿಗೆ ನಮಸ್ಕಾರ. ಹಾಗೆ ಅವರು ಹೇಗೆ ಗೊತ್ತಾ, ತಪಸ್ಸು ಮಾಡ್ತಾ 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 ಈ ಋಷಿಗಳೆಲ್ಲ ಇಚ್ಛಾಮರಣೆ ವೀಕ್ಷಕರೇ, ನೀವು ಕೇಳಿದಿರಲ್ಲ, 2000 ವರ್ಷ ಬದುಕ್ತಾರೆ, 3000 ವರ್ಷ ಬದುಕ್ತಾರೆ. ಖಂಡಿತ ಹೌದು. ನಮ್ಮ ಜಮದಗ್ನಿಯವರು ಇವತ್ತಿಗೂ ಅವರು ತಪಸ್ಸಾಚರಣೆ ಮಾಡ್ತಾನೆ ಇದ್ದಾರೆ. ಅರ್ಥ ಆಯ್ತಾ? ಅದು ಎಲ್ಲರಿಗೂ ಗೊತ್ತಿರಲ್ಲ, ಅವರು ಶಿಷ್ಯಂದಿರಿಗೆ ಮಾತ್ರ ಹೇಳಿರ್ತಾರೆ. ಅರ್ಥ ಆಯ್ತಾ? ಅವರು ಶಿಷ್ಯಂದಿರಿಗೆ ಮಾತ್ರ ಹೇಳಿರ್ತಾರೆ, ಎಲ್ಲರಿಗೂ ಸಾಮಾನ್ಯರಿಗೆ ಗೊತ್ತಿರಲ್ಲ ಜಮದಗ್ನಿ ಗುರುಗಳು ಎಲ್ಲಿದ್ದಾರೆ, ಪರಶುರಾಮರು ಎಲ್ಲಿದ್ದಾರೆ ಅಂತ. ಪರಶುರಾಮರು ಕೂಡ ತಪಸ್ಸು ಆಚರಣೆ ಮಾಡ್ತಾನೆ ಇದ್ದಾರೆ ಇವತ್ತಿಗೂ ಕೂಡ, ಗೊತ್ತಿದೆಯಾ ನಿಮಗೆ? ಇಲ್ಲಿ ಋಷಿಗಳ ಶಕ್ತಿಯ ಮೀರಿ ಇನ್ನೊಂದು ಶಕ್ತಿ ಇಲ್ಲ ವೀಕ್ಷಕರೇ. ಋಷಿಗಳ ಶಕ್ತಿ ಇದೆಯಲ್ಲ, ಅಪಾರವಾದದ್ದು. ಅವರ ಮೂಲ ತಿಳಿಬೇಕು ಅಂದರೆ ಇನ್ನೊಂದು ಋಷಿಯಿಂದನೇ ಸಾಧ್ಯ. ಅರ್ಥ ಆಯ್ತಾ? ತುಂಬ ವಿಚಾರಗಳಿವೆ, ನೀವು ಯೂಟ್ಯೂಬಲ್ಲಿ ತುಂಬ ಸಾವಿರ ವೀಡಿಯೋಸ್ ನೋಡ್ತೀರ, ಕುಂಡಲಿನಿ ಜಾಗೃತಿ, ಆ ಜಾಗೃತಿ, ಈ ಜಾಗೃತಿ ಅಂತೆಲ್ಲ. ನಾನು ಹಾಕಿರೋ ಒಂದು 300ರಿಂದ 400 ವೀಡಿಯೋಸ್ನ ನೋಡ್ಕೊಂಬನ್ನಿ, ನೀವು 6 ತಿಂಗಳಲ್ಲಿ ದೈವ ಸಿದ್ಧಿ ಮಾಡ್ತೀರ. ಏನು ಹೇಳಿ? 6 ತಿಂಗಳಲ್ಲಿ ನೀವು ದೈವ ಸಿದ್ಧಿಯನ್ನು ಮಾಡ್ತೀರ. ದೈವ ಸಿದ್ಧಿ ಮಾಡೋದೇನು ಕಷ್ಟ ವಿಚಾರವೇ ಅಲ್ಲ ವೀಕ್ಷಕರೇ. ದೈವ ಸಿದ್ಧಿ ಮಾಡೋದು, ಒಂದು ಧರ್ಮದ ಕೆಲಸ ಮಾಡೋದು, ಒಂದು ಜನರಿಗೆ ಒಳ್ಳೇದು ಮಾಡೋದು, ಇದೆಲ್ಲ ಕಷ್ಟದ ವಿಚಾರ ಅಲ್ಲ. ಇದನ್ನು ಇಷ್ಟಪಡಬೇಕು, ಇಷ್ಟಪಟ್ಟರೆ ಎಲ್ಲವೂ ಸಾಧ್ಯ. ಅರ್ಥ ಆಯ್ತಾ? ಅದಕ್ಕೆ ನಾನು ಹೇಳೋದೇನೆಂದರೆ, ನನ್ನ ಮಾರ್ಗದರ್ಶನ, ನಾನೊಂದು ನಿಮಗೆ ವಿದ್ಯೆ ಕಲಿಸ್ಬೇಕು ಅಂದರೆ ಖಂಡಿತ ನೀವು ಇವತ್ತೇ ನಮಗೆ ವಾಟ್ಸಪ್ ಮಾಡಿ. ನಾನು ಫ್ರೀ ಇದ್ದಾಗ ಕಲಿಸ್ಕೊಳ್ತೇನೆ. ಹಾಗೆ ಎಲ್ಲ ವಿದ್ಯೆಗಳನ್ನು ಕಲಿಸ್ಕೊಡ್ತೇನೆ, ನಾನು ಕಲ್ತಂಥ ವಿದ್ಯೆಗಳನ್ನು. ಹಾಗೆ ಅಥವಾ ನಾನು ಭೇಟಿಯಾಗೋ ಮನಸ್ಸಿಲ್ಲ ಅಂದರೆ ನಿಮಗೆ ಮಂತ್ರಗಳನ್ನು ತಿಳಿಸ್ಕೊಡ್ತೇನೆ, ಆಯಿತಾ? ನೀವು ಜಮದಗ್ನಿ ಋಷಿಗಳ ಶಕ್ತಿನ ಸಿದ್ಧಿ ಮಾಡ್ತೀರಾ ಅಂದರೆ ಶ್ರೀ ಜಮದಗ್ನಿ ಅವರಿಗೆ ನಮಸ್ಕಾರ ಹೇಳಿ. ಶ್ರೀ ಜಮದಗ್ನಿ ಅವರಿಗೆ ನಮಸ್ಕಾರ ಹೇಳಿ. ಬೆಳಗ್ಗೆ ಒಂದು 3ರಿಂದ 5 ಗಂಟೆವರೆಗೆ ಹೇಳಿ. ಒಂದು ರೇಣುಕಾ ಅಮ್ಮನ ಒಂದು ಫೋಟೋ ಇಟ್ಕೊಳ್ಳಿ, ಅದರೊಳಗಿದೆ ಜಮದಗ್ನಿ ಫೋಟೋ. ಅಥವಾ ಜಮದಗ್ನಿಯವರ ಒಂದು ಫೋಟೋ ಬೇರೆ ಬೇಕಂದರೆ ನನ್ನ ಹತ್ರ ವಾಟ್ಸಪ್ ಮಾಡಿ ನಾನು ಕಳಿಸ್ಕೊಡ್ತೇನೆ. ಇಲ್ಲ ಅಂದರೆ ಒಂದು ಫೋಟೋ ತೊಗೊಂಡು ಹೋಗಿ ಇಲ್ಲಿ ಜಮದಗ್ನಿ ಅವ್ರದ್ದು ಒಂದು ದೇವಸ್ಥಾನಕ್ಕೆ ಬಂದಾಗ, ಆಯಿತಾ? ಜಮದಗ್ನಿ ಋಷಿಗಳ ಸಿದ್ಧಿ ಮಾಡ್ತೀರ ಅಂದರೆ ಜಮದಗ್ನಿಯವರಿಗೆ ನಮಸ್ಕಾರ ಅಂತ ಹೇಳಬೇಕು. ಬೆಳಗ್ಗೆ ಒಂದು 2 ತಾಸು, ಸಾಯಂಕಾಲ ಒಂದು 2 ತಾಸು, ಆಮೇಲೆ ನಿರಂತರ ಜಪ ಇಟ್ಕೊಂಡ್ರೆ ಆಯಿತು. ನಿರಂತರ ಜಪ ಇಟ್ಕೊಂಡ್ಬಿಟ್ರೆ ಸಿದ್ಧಿ ಆಗ್ತಾ ಹೋಗುತ್ತೆ. ಆಹಾರ ಪದ್ಧತಿ, ಉಪ್ಪು ಖಾರ ಅಂತ ಎಸಬೇಕು. ಸಿಂಪಲ್ ಸ್ಟೆಪ್ ಹೇಳ್ಕೊಡ್ತೇನೆ ನಿಮ್ಗೆ ಅಷ್ಟೇ, ಆಯಿತಾ? ಇನ್ನು ಶ್ರೀ ದುರ್ಗಾ ದೇವರ ಸಿದ್ಧಿ ಮಾಡ್ತೀರಾ ಅಂದರೆ ಶ್ರೀ ದುರ್ಗಾಯ ನಮಃ, ಶ್ರೀ ದುರ್ಗಾಯ ನಮಃ. ನಾನೆಲ್ಲ ಶ್ರೀ ದುರ್ಗಾಯ ನಮಃ ಅಂತ ಹೇಳ್ಕೊಂಡೆ ನಾನು ಋಷಿಯಾಗಿ ಸಿದ್ಧಿ ಮಾಡಿ ಈಗ ಜಮದಗ್ನಿಗಳ ಒಂದು ಗುರುಗಳ ಶಿಷ್ಯನಾಗಿ ಈಗ ಅವರ ಸೇವೆಯನ್ನು ಮಾಡ್ತಾ ಇದ್ದೇನೆ. ಅವರು ಇನ್ನೂ ಹೆಚ್ಚು ರೀತಿಯ ವಿದ್ಯೆಗಳನ್ನು ಕಲಿಸ್ತೀನಿ ಅಂತ ಹೇಳಿದ್ದಾರೆ, ಕಲಿಸ್ತಾ ಇದ್ದಾರೆ ನನಗೆ. ನೀವೇ ನೋಡ್ಬೋದು, ನನ್ನಲ್ಲಿ ತೇಜಸ್ಸು ಬದಲಾಗಿದೆ, ಮುಖದ ರೂಪ ಬದಲಾಗಿದೆ, ನನ್ನ ಮಾತು ಬದಲಾಗಿದೆ ಅಲ್ವಾ? ದಿನ ದಿನ ದಿನಕ್ಕೆ ಏನೋ ಒಂದು ಬದಲಾಗ್ತಾ ಇದೆ. ಅದಕ್ಕೆಲ್ಲ ಕಾರಣ ನಮ್ಮ ಜಮದಗ್ನಿ ಗುರುಗಳು, ಪರಶುರಾಮ ಗುರುಗಳು, ಹಾಗೆ ರೇಣುಕಾ ಅಮ್ಮ, ನಮ್ಮ ರೇಣುಕಾ ಅಮ್ಮನೇ ಕಾರಣ ಅದಕ್ಕೆ. ಅರ್ಥ ಆಯ್ತಾ? ಎಲ್ಲರೂ ಹೇಳಿ ರೇಣುಕಾದೇವಿಗೆ ನಮಸ್ಕಾರ, ಪರಶುರಾಮರಿಗೆ ನಮಸ್ಕಾರ, ಶ್ರೀ ಜಮದಗ್ನಿ ಗುರುಗಳಿಗೆ ನಮಸ್ಕಾರ. ನಿಮ್ದು ಆರೋಗ್ಯ ಸಮಸ್ಯೆ, ವ್ಯಾಪಾರ, ವ್ಯವಹಾರ, ಏನೇ A to Z ನಿಮ್ಮ ಜೀವನದ ಏನೇ ಸಮಸ್ಯೆ ಇದ್ರೂ ನನಗೆ ವಾಟ್ಸಪ್ ಮಾಡ್ಬೋದು. ಹಾಗೆ ಭೇಟಿ ಆದಾಗ ಆಶೀರ್ವಾದ ತಗೊಳ್ಬೋದು. ಆಯಿತಾ? ನಿಮಗೆ ಇಷ್ಟ ಇದ್ದರೆ ಖಂಡಿತ ಬಂದು ನಮ್ಮ ಆಶೀರ್ವಾದ ತಗೊಳ್ಳಿ. ಹಾಗೆ ನಮ್ಮ ಹತ್ರ ದೀಕ್ಷೆ ತಗೊಳ್ಳಿ. ಋಷಿಗಳ ದೀಕ್ಷೆ ಕೊಡ್ತೇವೆ. ಯಾರನ್ನು ನಾನು ಸನ್ಯಾಸಿ ಮಾಡಲ್ಲ. ನಿಮಗೆ ದೀಕ್ಷೆ ಕೊಟ್ಟು ನಿಮಗೆ ಮದುವೆ ಆಗೋ ಥರನೇ ಅನುಗ್ರಹಿಸ್ತೇನೆ. ಕೆಲವರು ಅಂದ್ಕೊಳ್ತಾರೆ, ಏ ಅವರು ನಿನ್ನ ಸನ್ಯಾಸಿ ಮಾಡಿಬಿಡ್ತಾರೆ, ಹಾಗೆ ಮಾಡಿಬಿಡ್ತಾರೆ, ಹೀಗೆ ಮಾಡಿಬಿಡ್ತಾರೆ ಅಂತ. ಸನ್ಯಾಸಿ ಅಂದರೆ ಏನು ಗೊತ್ತಾ? ಸನ್ಯಾಸ ಅಂದರೆ ತಪಸ್ಸು ಮಾಡೋರಿಗೆ ಸನ್ಯಾಸಿ ಅಂತ ಕರೀತಾರೆ ಅಷ್ಟೇ. ಅರ್ಥ ಆಯ್ತಾ? ಮದುವೆ ಆಗದೆ ಹಾಗೇ ಇರೋರಿಗಲ್ಲ. ಅರ್ಥ ಆಯ್ತಾ? ನಮ್ಮ ಋಷಿಗಳ ಪರಂಪರೆಯಲ್ಲಿ ಮದುವೆ, ಮಕ್ಕಳು ಎಲ್ಲವೂ ಇದೆ. ದೇವರ ಆರಾಧನೆ ಮಾಡ್ಕೊತ, ಋಷಿಗಳ ಪದ್ಧತಿಯಲ್ಲಿ ಆಹಾರ ಸೇವನೆ ಮಾಡ್ಕೊಳ್ತಾ, ಋಷಿಗಳ ಪರಂಪರೆಯನ್ನು ನಡೆಸ್ಕೊಂಡು ಬಂದಿದ್ರು ಹಿಂದಿನ ದಿನದಲ್ಲಿ. ಅದೇ ಥರನೇ ನಾವು ನಿಮಗೆ ದೀಕ್ಷೆ ಕೊಡೋದು, ವಿದ್ಯೆಗಳನ್ನು ಕಲಿಸೋದು ಎಲ್ಲವನ್ನು. ಅರ್ಥ ಆಯ್ತಾ? ಅದೇ ಥರ ನಾನು ನಿಮಗೆ ಮಾಡಿಕೊಡ್ತೇನೆ. ಇಷ್ಟ ಇದ್ದರೆ ಖಂಡಿತ ನಮ್ಮ ಆಶೀರ್ವಾದ ತಗೊಂಡು, ದೀಕ್ಷೆ ತಗೊಂಡು ವಿದ್ಯೆಗಳನ್ನು ಕಲ್ತ್ಕೊಳ್ಬೋದು. ಹಾಗೆ ವೀಡಿಯೋ ಕಾಲಲ್ಲಿ ಕೂಡ ನಾನು ವಿದ್ಯೆಗಳನ್ನು ಕಲಿಸ್ಕೊಡ್ತೇನೆ, ವಾಟ್ಸಪ್ ವೀಡಿಯೋ ಕಾಲಲ್ಲಿ ಸಮಯ ಸಿಕ್ಕಾಗಲೆಲ್ಲ. ಯಾರಿಗೆ ಇಷ್ಟ ಇದೆ ಅವರು ವಿದ್ಯೆಗಳನ್ನು ಕಲ್ತ್ಕೊಂಡು ಹೆಚ್ಚಿನ ರೀತಿಯ ಒಂದು ಋಷಿಗಳ ಪರಂಪರೆಯ ಒಂದು ಋಷಿಗಳ ಆಧ್ಯಾತ್ಮಿಕ ಚಿಂತನೆಯನ್ನು ಅಳವಡಿಸ್ಕೊಂಡು ಸುಖ ನೆಮ್ಮದಿಯಿಂದ ಇರ್ಬೋದು ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಮತ್ತೊಮ್ಮೆ ಹೇಳ್ತೇನೆ, ಶ್ರೀ ಜಮದಗ್ನಿಯವರಿಗೆ ನಮಸ್ಕಾರ. ಮತ್ತೊಮ್ಮೆ ಹೇಳ್ತೇನೆ, ಶ್ರೀ ರೇಣುಕಾದೇವಿಗೆ ನಮಸ್ಕಾರ. ಮತ್ತೊಮ್ಮೆ ಹೇಳ್ತೇನೆ, ಶ್ರೀ ರೇಣುಕಾದೇವಿಗೆ ನಮಸ್ಕಾರ. ಎಲ್ಲರೂ ಹೇಳಿ ರೇಣುಕಾದೇವಿಗೆ ನಮಸ್ಕಾರ. ಎಲ್ಲರೂ ಹೇಳಿ ಶ್ರೀ ಜಮದಗ್ನಿಯವರಿಗೆ ನಮಸ್ಕಾರ. ಎಲ್ಲರೂ ಹೇಳಿ ಶ್ರೀ ಪರಶುರಾಮರಿಗೆ ನಮಸ್ಕಾರ.